ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಹರ್ಷಿತಾ ಪ್ರಸಾದ್. ಏನು ಇವತ್ತು ಇಷ್ಟೊಂದು ರೆಡಿ ಆಗಿದ್ದೀನಿ, ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿದ್ದೀನಿ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು for the first time Onam special sadya ಸವಿಯಲು 5Star ಹೋಟೆಲ್ಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಇವತ್ತಿನ ತನಕ ಯಾವತ್ತೂ ಓಣಂ ಸಾದ್ಯ ಸವಿಯಲು ಅವಕಾಶನೇ ಸಿಕ್ಕಿರಲಿಲ್ಲ. ನಾನು ಜಾಲಹಳ್ಳಿ ಎಕ್ಸ್ಟೆನ್ಷನಲ್ಲಿರೋ Gokulam Grand Hotel and ಸ್ಪಾಗೆ ವಿಸಿಟ್ ಮಾಡಿದ್ದೆ. ಇಲ್ಲಿ ಸ್ಪೆಷಲಿ ಓಣಂ ಸಾದ್ಯನ ಆರ್ಗನೈಸ್ ಮಾಡಿದರು, ಹಾಗೆ ನಮಗೆಲ್ಲ ಇನ್ವೈಟ್ ಕೂಡ ಮಾಡಿದರು. ಇವರ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದರು. ಅದಲ್ಲದೆ ಸ್ಟಾಫ್ ಕೂಡ ಸಖತ್ ಫ್ರೆಂಡ್ಲಿ ಆಗಿದ್ದರು. ಓಣಂ ಹಬ್ಬ ಅಂದ್ರೇ ಒಂದು ಸೆಲೆಬ್ರೇಷನ್ ಅಲ್ವಾ? ಸಾಕಷ್ಟು ಡಿಫ್ರೆಂಟ್ ಕಲರ್ಫುಲ್ ರಂಗೋಲಿ ಹಾಕಿ, ಫ್ಲವರ್ಸ್ ಎಲ್ಲ ಯೂಸ್ ಮಾಡಿಕೊಂಡು, ಸ್ಪೆಷಲ್ ಸಾದ್ಯ ಎಲ್ಲ ಪ್ರಿಪೇರ್ ಮಾಡಿ ಮನೆ ಜೊತೆ ಹಬ್ಬ ಆಚರಿಸೋ ಸಂಭ್ರಮನೇ ಬೇರೆ. ಇದನ್ನು ನಾವು ಯಥೇಚ್ಚು ಕೇರಳ ಸೈಡ್ ನೋಡಿರ್ತೀವಿ. ಹಾಗಾಗಿ ಇನ್ನೂ ಏನು ಸ್ಪೆಷಲ್ ಅಂದರೆ, ಇವರು ಇಲ್ಲಿ 25+ ವೆರೈಟೀಸ್ ಆಫ್ ಸಾದ್ಯನ ಪ್ರಿಪೇರ್ ಮಾಡಿದರು. ಅದನ್ನೆಲ್ಲದನ್ನು ಬಾಳೆ ಎಲೆ ಮೇಲೆ ಸರ್ವ್ ಮಾಡಿದರು. ತುಂಬ ಕಲರ್ಫುಲ್ ಆಗಿತ್ತು. ಹಾಗೆ ಪ್ರತಿಯೊಂದು ಐಟಮು ತುಂಬ ಯೂನಿಕ್ ಆಗಿ ಸಖತ್ ಟೇಸ್ಟ್ಫುಲ್ಲಾಗೂ ಇತ್ತು. ನಾನಂತೂ ಪ್ರತಿಯೊಂದನ್ನು ಸಖತ್ ಎಂಜಾಯ್ ಮಾಡ್ಕೊಂಡು ತಿಂದೆ. ಸಖತ್ ಹೆಲ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ನನ್ನ ಅನುಭವ ಅಂತೂ ಸಖತ್ ಸೂಪರ್ ಆಗಿತ್ತು. ನೀವು ಫಸ್ಟ್ ಟೈಮ್ ಓಣಂ ಸಾದ್ಯ ಟೇಸ್ಟ್ ಮಾಡಿದಾಗ ನಿಮ್ಮ ಅನುಭವ ಹೇಗಿತ್ತು ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.